ಕಪ್ಪು ಕಲ್ಲು ಗಣಿಗಾರಿಕೆ ಮಾಡಿ ಅದರಿಂದ ಲಕ್ಷಾಂತರ ವ್ಯವಹಾರ ಮಾಡಿದ ಬಳಿಕ ಗಣಿಗಾರಿಕೆ ನಡೆಸಿದ ಗುಂಡಿಯನ್ನು ಮುಚ್ಚುವ ಗೋಜಿಗೂ ಹೋಗುತ್ತಿಲ್ಲ. ಇಂತಹ ಗುಂಡಿಗಳು ಮಳೆಗಾಲದಲ್ಲಿ ನೀರಿನಿಂದ ತುಂಬಿ ಮಕ್ಕಳ ಪಾಲಿಗೆ ಮೃತ್ಯುಕೂಪಗಳಾಗಿ ಬದಲಾಗುತ್ತಿವೆ. ಗಣಿಗಾರಿಕೆ ನಡೆಸಿದ ಬಳಿಕ ಗುಂಡಿಯನ್ನು ಮುಚ್ಚಬೇಕು, ಇಲ್ಲವೇ ತಡೆಬೇಲಿ ಹಾಕಿ ಜನ ಜಾನುವಾರುಗಳಿಗೆ ನಿರ್ಬಂಧಿಸಬೇಕು ಎನ್ನುವ ನಿಯಮವಿದ್ದರೂ ಪಾಲನೆ ಮಾಡುವವರು ಮಾತ್ರ ಕಾಣೆಯಾಗಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಹಲವೆಡೆ ಕಲ್ಲಿನ ಗಣಿಗಾರಿಕೆ ಭಾರೀ ಪ್ರಮಾಣದಲ್ಲಿ ನಡೆಯುತ್ತಿದೆ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅನುಮತಿ ಪಡೆದು, ಇನ್ನು ಕೆಲವು ಪಡೆಯದೆ ಭೂಮಿಯನ್ನು ಅಗೆದು ಗಣಿಗಾರಿಕೆ ನಡೆಯುತ್ತದೆ. ಗಣಿ ಇಲಾಖೆಯು ನಿಗದಿಪಡಿಸಿದ ಆಳಕ್ಕಿಂತ ದುಪ್ಪಟ್ಟು ಆಳದಿಂದ ಕಲ್ಲು ಗಣಿಗಾರಿಕೆ ನಡೆಯುತ್ತಿದೆ. ಗಣಿಗಾರಿಕೆ ನಿಲ್ಲಿಸಿದ ಬಳಿಕ ಆ ಗುಂಡಿಗಳಲ್ಲಿ ನೀರು ತುಂಬಿ ಜನ ಜಾನುವಾರುಗಳ ಪ್ರಾಣಕ್ಕೆ ಕಂಟಕವಾಗುತ್ತಿದೆ. ಜಿಲ್ಲೆಯಲ್ಲಿ ಗಣಿ ಹೊಂಡಗಳಲ್ಲಿ ತುಂಬಿದ ನೀರಿಗೆ ಬಿದ್ದು 20ಕ್ಕೂ ಮಿಕ್ಕಿದ ಬಾಲಕರು ಸಾವನ್ನಪ್ಪಿದ್ದಾರೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಈ ಹಿಂದೆ ಗಣಿಗಾರಿಕೆ ಮಾಡಿರುವ ಹೊಂಡಗಳನ್ನು ಮುಚ್ಚಬೇಕು ಮತ್ತು ಅಂತಹ ಹೊಂಡಗಳಿರುವ ಪ್ರದೇಶದ ಸುತ್ತ ತಡೆಬೇಲಿ ಹಾಕಿ ಎಚ್ಚರಿಕೆ ಫಲಕ ಅಳವಡಿಸಬೇಕೆಂದು ಕಟ್ಟುನಿಟ್ಟಿನ ಆದೇಶ ಹೊರಡಿಸಿದೆ. ಆದರೆ ಈ ಆದೇಶ ಕೇವಲ ಕಾಗದಕ್ಕೆ ಮಾತ್ರ ಸೀಮಿತವಾದ ಕಾರಣ ಗಣಿಗಾರಿಕೆ ಗುಂಡಿಗಳಿಗೆ ಬಿದ್ದು ಸಾವನ್ನಪ್ಪುವ ಮಕ್ಕಳ ಸಂಖ್ಯೆ ಹೆಚ್ಚುತ್ತಲೇ ಇದೆ. ಬಂಟ್ವಾಳ ತಾಲೂಕಿನ ಕುಳ ಗ್ರಾಮದ ಕಲ್ಲಂದಡ್ಕ ಎಂಬಲ್ಲಿ ಇತ್ತೀಚೆಗೆ ನಾಲ್ವರು ಬಾಲಕರು ಇಂತಹುದೇ ಕಲ್ಲುಕ್ವಾರಿಯ ಹೊಂಡದಲ್ಲಿ ಈಜಲು ಹೋಗಿ ಓರ್ವ ಬಾಲಕ ಸಾವನ್ನಪ್ಪಿದ ಘಟನೆ ನಡೆದಿದೆ. ಈ ಹಿಂದೆ ಬಂಟ್ವಾಳ, ಪುತ್ತೂರು ಮತ್ತು ಮೂಡಬಿದಿರೆ ತಾಲೂಕುಗಳಲ್ಲೂ ಇಂತಹ ಹಲವು ಘಟನೆಗಳು ನಡೆದಿದ್ದರೂ ಸಂಬಂಧಪಟ್ಟ ಇಲಾಖೆಗಳು ಈ ಬಗ್ಗೆ ನಿರ್ಲಕ್ಷ್ಯ ವಹಿಸುತ್ತಲೇ ಬಂದಿವೆ.
ಗುಂಡಿಗಳು.
ಇದು ಹಳೆಯ ಕಾಲದಿಂದ ಇಲ್ಲಿ ಗಣಿಗಾರಿಕೆ ಮಾಡಿ ಮುಚ್ಚದೆ ಬಿಟ್ಟಿರುವಂತಹ, ಕಲ್ಲೆಲ್ಲ ತೆಗೆದು ಮುಚ್ಚದೆ ಬಿಟ್ಟಿರುವಂತಹ ಒಂದು ಗುಂಡಿಗಳು. ಈ ಊರಿನಲ್ಲಿ ಇದು ಕಲ್ಲಂದಡ್ಕ ಎಂಬ ಪ್ರದೇಶ. ಇಲ್ಲಿ ಈ ಮೂರು ಗ್ರಾಮಗಳು ಸೇರ್ತವೆ. ಕಲ್ಲಂದಡ್ಕ ಎಂಬುದು ಕುಳ ಗ್ರಾಮ, ಕೊಡಿಪಾಡಿ ಗ್ರಾಮ, ಕಬಕ ಗ್ರಾಮ ಎಂಬ ಮೂರು ಗ್ರಾಮಗಳು ಸೇರುತ್ತವೆ ಇಲ್ಲಿ. ಅದಲ್ಲದೆ ತಾಲೂಕು ಹೇಳುವಾಗ ಬಂಟ್ವಾಳ ತಾಲೂಕು ಬರುತ್ತೆ, ಪುತ್ತೂರು ತಾಲೂಕು ಬರುತ್ತೆ. ಇದೇ ಥರದ ಗುಂಡಿಗಳು ಒಂದು 8-9 ಗುಂಡಿಗಳು ಇದೇ ಥರದ್ದು ಇವೆ. ಕಲ್ಲೆಲ್ಲ ತೆಗೆದು ಅದೇ ಥರ ಹಳೆ ಕಾಲದಲ್ಲಿ ಬಿಟ್ಟಿರೋದಂಥದ್ದು ನೀರು ತುಂಬಿಕೊಂಡು ಇವೆ. ಇದು ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಆ ಜಿಲ್ಲೆಯಾದ್ಯಂತ ಎಷ್ಟೋ ಜೀವಗಳು, ಮಕ್ಕಳು ಇದೇ ಥರ ಈಜಾಡಲಿಕ್ಕೆ ಹೋಗಿ ಸಾವನ್ನಪ್ಪಿರುವಂತಹ ಘಟನೆಗಳು ನಮ್ಮ ಮುಂದೆ ಇವೆ. ಜಿಲ್ಲಾಡಳಿತದ ಆದೇಶಗಳು ಇವೆ, ಇಂಥ ಗುಂಡಿಗಳನ್ನು ಮುಚ್ಚಬೇಕೆಂಬ ಆದೇಶ ಇದ್ದರೂ ನಮ್ಮ ಊರಿ ಈ ಲೋಕಲ್ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ ಎಂಬ ಇದು ನಮಗೆ ಗೊತ್ತಿರಲ್ಲ. ಈಗ ಇದೊಂದು ನಮ್ಮ ಈ ಊರಿನಲ್ಲಿ ಮೊನ್ನೆ ತಾನೇ ನಮ್ಮ ಅಜ್ಮಾನ್ ಎಂಬ ಯುವಕ ನಮ್ಮಿಂದ ನಷ್ಟ ಹೊಂದಿದ್ದಾನೆ. ಅಂದರೆ ನಮ್ಗೆ ನಮ್ಮ ಜೊತೆಯಲ್ಲಿ ಯಾವಾಗಲೂ ಮುಖ ನೋಡುವಂಥ ಈ ಯುವಕ ಈಜಲು ಬಂದು ಇಲ್ಲಿ ಒಂದು ಆಗಬಾರದಂತಹ ಒಂದು ದುರ್ಘಟನೆ ನಡೆದು ಹೋಗಿದೆ. ಪದೇ ಪದೇ ಇನ್ನೂ ಮರುಕಳಿಸಬಾರದು. ಜಿಲ್ಲಾಡಳಿತ, ಇದಕ್ಕೆ ಪೊಲೀಸ್ ಅಧಿಕಾರಿಗಳು ಇದನ್ನು ಎಚ್ಚೆತ್ತುಕೊಂಡು ಇದಕ್ಕೆ ಎಂಥ ಕ್ರಮಗಳನ್ನು ಕೈಗೊಳ್ಳಬೇಕು. ಮತ್ತು ಈ ಮರಣ ಹೊಂದಿದಂತಹ ಈ ಮಗುವಿನ ಕುಟುಂಬಕ್ಕೆ ದೇವರು ದುಃಖವನ್ನು ಸಹಿಸುವಂತಹ ಶಕ್ತಿಯನ್ನು ಕೊಡಲಿ ಎಂದು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಅದೇ ನಮ್ಮ ಈ ನಿಮ್ಮಂತಹ ನ್ಯೂಸ್ ಚಾನೆಲ್ನವರು ಇದನ್ನು ಪ್ರಕಟಿಸಿ ಎಲ್ಲ ಜಿಲ್ಲೆಯಾದ್ಯಂತ ಇಂತಹ ಅದನ್ನೆಲ್ಲ ಮುಚ್ಚುವಂತೆ ನೀವು ಕ್ರಮ ಕೈಗೊಳ್ಳಬೇಕಂತ ನಿಮ್ಮಲ್ಲೂ ನಾವು ಮನವಿ ಮಾಡಿಕೊಳ್ತಾ ಇದ್ದೇವೆ. ಜೀವಗಳು ಹೋದ ನಂತರ ಯಾರಿಗೂ ಇಲ್ಲ, ತಂದೆ ತಾಯಿಗಳಿಗೆ ಜೀವ ಹೋಯಿತು. ಆದರೆ ಇವರು ದುಡ್ಡು ಮಾಡಿ ಈ ಥರ ಮಾಡಿ ಗುಂಡಿಗಳನ್ನು ಇದೇ ಥರ ಬಿಟ್ಟು ಕಾಣ್ತದಲ್ಲ, ಇದರ ಒಂದು ತಡೆಬೇಲಿನೂ ಇಲ್ಲ, ಎಲ್ಲಾದ್ರೊಂದು ಭದ್ರತೆ ಇಲ್ಲ, ಒಂದು ಬೋರ್ಡ್ ಹಾಕಬೇಕು, ಕ್ರಮಗಳಿವೆ. ಗಣಿಗಾರಿಕೆ ಮಾಡಲಿಕ್ಕೆ ಸರ್ಕಾರದಿಂದ ಕ್ರಮ ಕೈಗೊಳ್ಳಬೇಕು, ಅಥವಾ ಗಣಿಗಾರಿಕೆ ಯಾವ ರೀತಿಯಲ್ಲಿ ಮಾಡಬೇಕು ಅಂತ ಅದಕ್ಕೆ ರೂಲ್ಸ್ಗಳಿವೆ ಅಲ್ಲ, ಅದನ್ನೆಲ್ಲ ತೆಗೆದ ನಂತರವಾದರೂ ಇಂತಹ ಗುಂಡಿಗಳನ್ನು ಮುಚ್ಚಿ ಅದಕ್ಕೆ ತಡೆಬೇಲಿಗಳನ್ನು ಹಾಕಿ ಒಂದು ನಾಮಫಲಕ ಒಂದು ಹಾಕಿದ್ರೆ ಸುರಕ್ಷಿತವಾಗಿ ಮಕ್ಕಳಿಗೂ ಆ ಥರ ಅಲ್ಲೆಲ್ಲ ಓಡಾಡು, ಮಕ್ಕಳಿಗೆ ಬುದ್ಧಿ ಇಲ್ಲದ ಮಕ್ಕಳು ಎಲ್ಲೆಲ್ಲ ಓಡ್ತಾರೆ, ನಾವು ಅಲ್ಲಿ ಅವು ಯಾಕೆ ಈಜಲಿಕ್ಕೆ ಹೋಗಿದ್ದು ಅಂತ ಮತ್ತೆ ಕೇಳಿ ಏನು ಪ್ರಯೋಜನ ಇಲ್ಲ. ಅಂದರೆ ಮಕ್ಕಳಿಗೆ ಬುದ್ಧಿ ಇಲ್ಲ, ಅವರು ಓಡ್ತಾರೆ, ಅವ್ರಿಗೂ ಗೊತ್ತಿರಲ್ಲ ಈ ಥರ ಗುಂಡಿಗಳು ಇರುತ್ತೆ ಅಂತ. ಇಲ್ಲಿ ಇದು ಚೂಪಾದ, ಇದರ ಒಳಗಡೆ ಚೂಪಾದ ಗುಂಡಿಗಳಿವೆ, ಕಲ್ಲುಗಳಿವೆ, ಮುಳ್ಳುಗಳಿವೆ, ಹಾವುಗಳಿವೆ. ಆದರೂ ಮೊನ್ನೆ ತಾನೇ ಈ ಥರ ಈ ಘಟನೆಗಳು ನಡೆದಾಗ ನನಗೆ ಕಾಲ್ ಬಂತು, ಈ ಒಂದು ಮಗು ಬಿದ್ದಿದೆ, ಒಂದು ಮಮ್ಮದೆಂಬವರ ಸ್ವಾಧೀನದಲ್ಲಿರುವಂತಹ ಇದು ಒಂದು ಗುಂಡಿ, ಅವರ ಗುಂಡಿಗೆ ಒಂದು ಮಗು ಬಿದ್ದಿದೆ ಅಂತಂದ ಇಕ್ಬಾಲ್ ಎಂಬ ನಮ್ಮ ಸಹೋದರ ಹೇಳಿದ. ಆವಾಗ ನಾನು ಓಡ್ಕೊಂಡ್ ಬಂದೆ. ಬರುವಾಗೆಲ್ಲ ಜನಗಳು ನಿಸ್ಸಹಾಯಕರಾಗಿ ನಿಂತು ನೋಡ್ತಾ ಇದ್ದಾರೆ. ಆದ್ರೆ ಅಂದ್ರೆ ಯಾರಿಗೂ ಇಳಿಯುವ ಧೈರ್ಯ ಬರಲ್ಲ. ಅವರು ಇಳಿಯದಿರೋದು ತಪ್ಪು ಅಂತ ಹೇಳ್ತಾ ಇಲ್ಲ. ಒಂದು ಮಗು ಬಿದ್ದಿದೆ, ಅದರ ಒಳಗಡೆ ಇದೆ ಅಂತ ಗೊತ್ತಿದ್ರು ಇಳಿಯುವಂತಹ ಧೈರ್ಯ ಯಾರಿಗೂ ಬರಲ್ಲ. ಅಂದ್ರೆ ಈ ತರ ಇದೆ, ಅದರಲ್ಲಿ ಚೂಪಾದ ಕಲ್ಲುಗಳಿವೆ. ಆದ್ರೆ ನಾನು ಏನು ಲೆಕ್ಕಿಸದೆ ಒಂದು ಜೀವ ಇದೆಯಲ್ಲ ಅಂತೇಳಿ ನಾನು ಹಾರ್ಬಿಟ್ಟೆ. ಇದಕ್ಕೆ ಹಾರ್ಬಿಟ್ಟು ನೋಡುವಾಗ ಅಡಿಯಲ್ಲಿ ಸಿಕ್ತು, ಕಾಳಿಗೆ ನನಗೆ ಸಿಕ್ತು. ಕಾಳಲ್ಲಿ ಎತ್ಕೊಂಡು ಬಂದು ಇಲ್ಲಿ ಮತ್ತೊಂದು ಇಬ್ರು ನಮ್ಮ ಊರಿನ ಯುವಕರು, ಈ ಜುನೈದ್ ಮತ್ತೆ ಹಾರಿಸ್ ಅವರೆಲ್ಲ ಸೇರ್ಕೊಂಡು ಇದನ್ನು ಆಸಿಫ್ ಅವರ
ಗುಂಡಿಗೆ ಬಿದ್ದು ಸಾವನ್ನಪ್ಪುವ ಪ್ರಕರಣಗಳು ನಡೆದಾಗಲೆಲ್ಲ ಒಮ್ಮೆಗೆ ಇಲಾಖೆ, ಸರಕಾರ ನಿದ್ದೆಯಿಂದ ಎದ್ದಂತೆ ಕಾರ್ಯಪ್ರವೃತ್ತವಾಗುತ್ತದೆ. ಆದರೆ ಘಟನೆ ಮಾಸುವ ಮೊದಲೇ ಮತ್ತೆ ಅಂತಹುದೇ ಘಟನೆ ಇನ್ನೊಂದು ಭಾಗದಲ್ಲಿ ಸಂಭವಿಸೋದು ಇಲಾಖೆಗಳ ನಿರ್ಲಕ್ಷ್ಯ ಅನ್ನೋದು ಸಾರ್ವಜನಿಕರ ಆರೋಪವಾಗಿದೆ. ಇನ್ನಾದರೂ ಜಿಲ್ಲಾಡಳಿತ ಈ ಬಗ್ಗೆ ಗಮನಹರಿಸಿ ಇಂತಹ ಗುಂಡಿಗಳನ್ನು ಮುಚ್ಚುವ ಕಾರ್ಯಕ್ಕೆ ಮುಂದಾಗಬೇಕು ಎನ್ನುವ ಒತ್ತಾಯಗಳು ಕೇಳಿ ಬರಲಾರಂಭಿಸಿದೆ. ರಜೆಯ ಸಂದರ್ಭದಲ್ಲಿ ಮಕ್ಕಳು ಸಾಮಾನ್ಯವಾಗಿ ಎಲ್ಲಾ ಕಡೆ ಆಟವಾಡಲು ಹೋಗುತ್ತಾರೆ. ಈ ಸಂದರ್ಭದಲ್ಲಿ ಮಕ್ಕಳನ್ನು ಇಂತಹ ಮೃತ್ಯುಕೂಪಗಳಿಂದ ರಕ್ಷಿಸುವ ಕಾರ್ಯ ನಡೆಯಬೇಕಿದೆ.